ಕೃಷಿ ವಿಶ್ವವಿದ್ಯಾಲಯ, ಬೆಂಗಳೂರು ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಕೋಲಾರ ತಾಲೂಕಿನ ಬೇತಮಂಗಲ ಗ್ರಾಮದಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೆವಿಕೆ ತಜ್ಞರು, ವಿಜ್ಞಾನಿಗಳು, ಕೃಷಿ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ರೈತರು ಭಾಗಿಯಾಗಿದ್ದರು. ದೂರದರ್ಶನದೊಂದಿಗೆ ತೋಟಗಾರಿಕಾ ವಿಜ್ಞಾನಿ ಭುವನೇಶ್ವರಿ, ತೋಟಗಾರಿಕಾ ಸಂಸ್ಥೆಯಿಂದ ರೈತರಿಗೆ ಸಿಗುವ ಅನುಕೂಲಗಳು ಹಾಗೂ ತರಕಾರಿ ರಫ್ತಿನ ಕುರಿತು ಮಾಹಿತಿ ನೀಡಲಾಗಿದೆ ಎಂದರು.
ರೈತರಿಗೂ ಅನುಕೂಲ ಆಗುತ್ತೆ, ಎಲ್ಲರಿಗೂ ಯೂಸ್ ಆಗುತ್ತೆ. ಅದು ಅಷ್ಟು ಬೇಗ ಪ್ರಾಡಕ್ಟ್ ಮಾಡಿದ್ರೆ ನಮಗೆ ತುಂಬ ದಿವಸ ಬಾಳಿಕೆ ಬರುತ್ತೆ.
ಇದ್ರು. ಅದೇ ರೀತಿ
ಸಹಾಯಕ ಕೃಷಿ ಅಧಿಕಾರಿ ಮೇಘಮಾಲ, ರೈತರ ಸಮಸ್ಯೆಗಳ ಬಗ್ಗೆ ಸರ್ಕಾರಕ್ಕೆ ತಿಳಿದಿದೆ, ರೈತರ ಸಮಸ್ಯೆ ನಿವಾರಣೆಯ ಬಗ್ಗೆ ಅವರೊಂದಿಗೆ ಕೂಲಂಕಷವಾಗಿ ಚರ್ಚಿಸಲಾಗಿದೆ ಎಂದು ಹೇಳಿದರು.
ಪ್ರೊಡಕ್ಷನ್ ಇನ್ಕ್ರೀಸ್ ಆಗಿ ರೇಟ್ ಸಿಗ್ತಾ ಇಲ್ಲ, ಬೆಲೆ ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. ಅದಕ್ಕೆ ಆ, ಉತ್ತರವಾಗಿ ನಮ್ಮ ಕೃಷಿ ಇಲಾಖೆಯಿಂದ ಆಗ್ಬೋದು ಅಥವಾ ತೋಟಗಾರಿಕೆ ಇಲಾಖೆಯಿಂದ ಕೃಷಿ ವಿಜ್ಞಾನಿಗಳು ಸಹ ಅವರಿಗೆ ತಿಳಿಸ್ಕೊಡ್ತಾ ಇದ್ದಾರೆ, ಪ್ರೊಸೆಸಿಂಗ್ ಮಾಡೋದ್ರ ಬಗ್ಗೆ ತಿಳಿಸ್ಕೊಡ್ತಿದ್ದಾರೆ.
ರೈತ ಮಂಜುನಾಥ್, ಬೆಳೆಗೆ ಸೂಕ್ತ ಬೆಲೆ ಸಿಗದಿದ್ದಾಗ ಅವುಗಳನ್ನು ಹೇಗೆ ಸಂಸ್ಕರಣೆ ಮಾಡಬೇಕೆಂಬ ಮಾಹಿತಿಯಿಂದ ರೈತರಿಗೆ ಹೆಚ್ಚು ಅನುಕೂಲವಾಗಲಿದೆ ಎಂದರು.
ಯಾವ ಥರ ಮಾಡಬೇಕು ಮತ್ತೆ ತರಕಾರಿ ಸಂಸ್ಕರಣೆ ಯಾವ ಥರ ಮಾಡಬೇಕು ಅಂತೆಲ್ಲ ಮೇಡಮ್ ಎಲ್ಲ ತಿಳ್ಕೊಟ್ರು. ಅದ್ರ ಬಗ್ಗೆ ನಾವು ತಿಳ್ಕೊಂಡ್ವಿ. ಮತ್ತೆ ರೈತರಿಗೆ ಯಾವುದೇ ರೀತಿ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಅದರಿಂದ ಸರ್ಕಾರದಿಂದ ಪ್ರೋತ್ಸಾಹ ಧನ ಬಂದ್ರೆ ರೈತರಿಗೆ ತರಕಾರಿಗೂ ಪ್ರೋತ್ಸಾಹ ಧನ ಬಂದ್ರೆ ಅನುಕೂಲ ಆಗುತ್ತೆ.
ಮತ್ತೊಬ್ಬ ರೈತ ಶ್ರೀಹರಿ, ಯಾವ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಂಡರೆ ಹೆಚ್ಚು ಲಾಭದಾಯಕವಾಗಲಿದೆ ಎನ್ನುವುದರ ಬಗ್ಗೆ ಮಾಹಿತಿ ದೊರೆತಿದೆ. ಇದಕ್ಕಾಗಿ ವಿಕಸಿತ ಕೃಷಿ ಅಭಿಯಾನಕ್ಕೆ ಧನ್ಯವಾದ ಅರ್ಪಿಸುವುದಾಗಿ ಹೇಳಿದರು.
ಹೇಳ್ಬೇಕು ಅಂದ್ರೆ ಕೃಷಿ ಇಲಾಖೆಯವರು ಬೇತಮಂಗಲ ಆಫೀಸಿಂದ ರೈತರಿಗೆ ಒಂದು ಸಲಹೆ ಸೂಚನೆಗಳು ಕೊಟ್ಟು ಅದರ ಉಪಯೋಗ ಪಡಿಸ್ಕೊಳ್ಳೋದಕ್ಕೆ ಅವರು ಗೈಡೆನ್ಸು ಕೊಡ್ತಾ ಇದ್ದಾರೆ.
ರೈತ ಚಲಪತಿ, ಸರ್ಕಾರದ ಯೋಜನೆಯ ಕೃಷಿ ಹೊಂಡದಿಂದಾಗಿ ತಮಗೆ ಸಾಕಷ್ಟು ಅನುಕೂಲವಾಗಿದೆ ಎಂದರು.
ಅದರಿಂದ ಚಾಪ್ ಕಟ್ರ್ ಕೊಟ್ಟಿದ್ದಾರೆ ಮೇಡಮ್. ಚಾಪ್ ಕಟ್ರಿಂದ ಚಾ ಹುಲ್ಲು ಕೊಯ್ಕೊಂಡು ಹೋಗಿ ಚಾಪ್ ಕಟ್ರಿಗೆ ಹಾಕಿದ್ರೆ ಸಡ್ಡಿ ಕಡ್ಡಿ ಸಮೇತ ತಿಂದಾಕುತ್ತೆ. ತುಂಬಾ ಅನುಕೂಲ ಆಗ್ತಾ ಇದೆ. ತುಂಬಾ ಚೆನ್ನಾಗಿ ರೈತರಿಗೆ ಅನುಕೂಲ ಮಾಡ್ತಾ.